ಸಂಸ್ಥೆ ಕಳೆದ 30-40 ವರ್ಷಗಳಿಂದಲೂ ಕೂಡ ಅತ್ಯುತ್ತಮವಾಗಿ ನಮ್ಮ ಕಾರ್ಯಕ್ರಮವನ್ನು ಕೊಟ್ಟಿದೆ.
ಇಡೀ ರಾಜ್ಯ ಈ ಕತೆಗೆ ಬಹುಶಃ ಎಲ್ಲರೂ ಒಂದೊಂದು ಹನಿ ಕಣ್ಣಾಕಿ ಕಣ್ಣ ನೀರು ಹಾಕೊಂಡಿರ್ಬೇಕು.
ಯಾರಿಗೂ ಕೂಡ ಒತ್ತಡ ಮಾಡಿ ವ್ಯವಸ್ಥೆ ಹಾಳು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಲ್ಲ. ಇನ್ನು ಈ ಗೊಂದಲವನ್ನು ಸೃಷ್ಟಿ ಮಾಡಿದವರು ಹೇಗೆ ಮಾಡಿದ್ದಾರೆ ಅಂತಂದರೆ, ನಮ್ಮಲ್ಲಿ ಬಡ್ಡಿ ಜಾಸ್ತಿ ಅನ್ನುವಂಥದ್ದು ಒಂದು ಸಣ್ಣ ವಿಷಯವನ್ನು ತಲೆಗೆ ತುರುಕಿದ್ದಾರೆ. ನಿಮಗೆ ನಾನು ಸ್ಪಷ್ಟಪಡಿಸ್ತೇನೆ ಇವತ್ತು ನಮ್ಮ ಕುಂದಾಪುರದ ಜನತೆಗೆ.
ಅಯ್ಯ ರಾಮಚಂದ್ರ, ಇಷ್ಟು ದಿನ ಏನು ಮಲಿಕೊಂಡಿದ್ದೆ ಹೊಡಿತಿದ್ಯಾ?
ಕುಂದಾಪುರದ ಜನತೆ ಎಲ್ಲಿಯೂ ಕೂಡ ಈ ಒಂದು ರೀತಿಯ ತಪ್ಪು ಮಾಹಿತಿಗಳಿಗೆ ಕಿವಿ ಕೊಟ್ಟಿಲ್ಲ. ಎಲ್ಲೋ ಕಿವಿ ಕೊಟ್ಟವರು ಕೂಡ ಮತ್ತೆ ಅವರಿಗೆ ಮನವರಿಕೆ ಆಗುವಂತಹ ದಿನಗಳು ದೂರವೇನಿಲ್ಲ. ನಮ್ಮಲ್ಲಿ ಇವಾಗ ನಡೆಯುವಂಥದ್ದು 13.5%, 1 ಲಕ್ಷಕ್ಕೆ 13.5, ಅದು ಯಾವುದೇ ಮೊತ್ತಕ್ಕೆ. ಈಗ 1 ಲಕ್ಷಕ್ಕೆ 13.5 ಅಂದರೆ 13,500 ಆಗುತ್ತೆ. ಬಟ್ ನಾವು 13,500 ಕಟ್ಟಿಸ್ಕೊಳ್ತಿಲ್ಲ. ಅದು ಕಾರಣ ಹೇಳ್ತೀನಿ. ಇದನ್ನು ನೋಡಿ ಎಷ್ಟು ರೀತಿ ಎಷ್ಟು ನೆಗೆಟಿವ್ ಆಗಿ ಬಿಂಬಿಸಿದ್ದಾರೆ ಅಂದರೆ, 1 ಲಕ್ಷಕ್ಕೆ 13,500 ಬಡ್ಡಿ, 13.5 ಅಂದರೆ, ಆದರೆ ವರ್ಷಕ್ಕೆ, ಆದರೆ ವಾರದ ಕಂತುಗಳಲ್ಲಿ ಅವರು ವಾರ ವಾರ ಕಟ್ಟುವುದರಿಂದ ಅದು 6,750 ರೂಪಾಯಲ್ಲಿ ಲೋನ್ ಕ್ಲೋಸ್ ಆಗುತ್ತೆ. ಇಷ್ಟು ಸ್ಪಷ್ಟತೆ ಇದೆ.
ನೈತಿಕವಾಗಿ ನನಗೆ ಶಕ್ತಿನೇ ಹೊರಟೋಗಿದೆ ಈಗ.
ಅಂದರೆ ವಾರ ವಾರ ಸಣ್ಣ ಕಂತುಗಳಲ್ಲಿ ಅವರು ವಾರದ ಬಡ್ಡಿ ಅಲ್ಲದು, ವರ್ಷದ ಬಡ್ಡಿಯನ್ನು ವಾರ ವಾರ ಅವರು ಕಂತು ಕಟ್ಕೊಂಡು ಹೋಗ್ತಾರೆ. ಅಂದರೆ ಈಗ ಒಂದು ಎರಡು ಹಸು ಸಾಕಣೆ ಮಾಡುವವರು ಅಥವಾ ಒಂದು ಕೃಷಿ ಚಟುವಟಿಕೆ ಮಾಡುವವರು, ಅವರಿಗೆ ಅನುಕೂಲ ಆಗಬೇಕು, ವಾರ ವಾರ ಸಣ್ಣ ಮೊತ್ತಗಳಲ್ಲಿ ಅವರು ಮಾಡಬೇಕು, ಕಂತನ್ನು ಮರುಪಾವತಿ ಮಾಡಬೇಕು ಅನ್ನುವಂಥದ್ದು. ಇದನ್ನು ದುಷ್ಟ ನೆಗೆಟಿವ್ ರೀತಿಯಲ್ಲಿ ಅದನ್ನು ಬಿಂಬಿಸಿದ ಕಾರಣಗಳಿದ್ದಾವೆ.
ಏನ್ರಿ ಇದು?
ಅನಿವಾರ್ಯದ ಸಂಕಟದ ಸ್ಥಿತಿ ಇದು.
ಇಲ್ಲಿ ಒಂದು ವಿಷಯವನ್ನು ನಾನು ನಿಮಗೆ ಪ್ರಸ್ತುತಪಡಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಗೊಂದಲ ಮಾಡಿದ್ದು ಹೇಗೆ ಅಂದರೆ, ಪಾಸ್ಬುಕ್ ಕೊಡಿ ಅಂತೇಳಿ. ನಮ್ಮ ಅಕೌಂಟ್ ಇರೋದು SB account ಅಲ್ಲ, ನಮ್ಮ ಅಕೌಂಟ್ ಇರೋದು CC account, ಅಂದರೆ ಕ್ಯಾಶ್ ಕ್ರೆಡಿಟ್ ಅಕೌಂಟ್ ಅಂತ ಹೇಳ್ತೀವಿ ಇದಕ್ಕೆ. ಅಂದರೆ ಇದೊಂದು ಸಾಲದ ಖಾತೆಯಾಗಿ ನಿರ್ವಹಣೆ ಆಗ್ತಾ ಇದೆ. ಕಾರಣ ಇಷ್ಟೇ, ಸಾಲದ ಖಾತೆ ಯಾಕೆ? ಸ್ವಸಹಾಯ ಸಂಘದಲ್ಲಿ ಸೇರಿರತಕ್ಕಂಥ ಯಾವುದೇ ಮಹಿಳೆ, ಯಾವುದೇ ರೈತ ಅವರು ಸಾಲವನ್ನು ಪಡೀತಾರೆ ಅನ್ನೋದು ಕನ್ಫರ್ಮ್ ಇದೆ. ಅವರು ಸಾಲದ ವ್ಯವಹಾರವನ್ನು ನಿರಂತರವಾಗಿ ಒಳ್ಳೆಯ ರೀತಿಯಲ್ಲಿ ಮಾಡಬೇಕನ್ನುವ ಕಾರಣಕ್ಕಾಗಿ ಅವರಿಗೆ ಮತ್ತು ಹೆಚ್ಚಿನ ಮೊತ್ತವು ಸಿಗಬೇಕಾದನ್ನುವ ಕಾರಣಕ್ಕಾಗಿ CC account, ಇದು RBI circular ಕೊಟ್ಟಿರುವಂಥದ್ದು ಇದೆ. ಜೊತೆಗೆ ಬ್ಯಾಂಕ್ನ ಜೊತೆ ಇದಕ್ಕೆ ಎಲ್ಲ ರೀತಿಯ ಅಗ್ರಿಮೆಂಟ್ಗಳನ್ನು ಮಾಡಿಕೊಂಡು ನಂತರ ಬ್ಯಾಂಕ್ ಅದನ್ನು ನಮ್ಮ ಸಂಘಗಳಿಗೆ ಕೊಟ್ಟಿರುವಂಥದ್ದು. ಈಗ ಅಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ, ಏನು ಸಂಘದವರು ಯಾಕೆ ಬರ್ತಾರೆ, ಧರ್ಮಸ್ಥಳದವರು ಯಾಕೆ ಬರ್ತಾರೆ ಅದನ್ನು ಕಟ್ಟಿಸಿಕೊಳ್ಳಿಕ್ಕೆ? ಸಂಘ ನಡೆಯುವುದೇ ಧರ್ಮಸ್ಥಳದಿಂದ. ಸಂಘದ ಎಲ್ಲ ನೀತಿ ನಿಯಮಗಳು ಸಂಘದ ಪ್ರಥಮದಿಂದ ಇವತ್ತಿನ ತನಕ ಸಂಘವನ್ನು ಪೋಷಣೆ ಮಾಡಿದೆ ಧರ್ಮಸ್ಥಳ. ಆದರೆ ಆರ್ಥಿಕ ಸಹಕಾರವನ್ನು ಕೊಟ್ಟಿರುವುದು ಬ್ಯಾಂಕ್ ಅಷ್ಟೇ. ಇದರಲ್ಲಿ ಬೇರೆ ಏನು ವ್ಯತ್ಯಾಸ ಇಲ್ಲ. ಈ ಸ್ವಸಹಾಯ ಸಂಘಗಳು ಇಷ್ಟು ಅದ್ಭುತವಾಗಿ ನಡೆದಿದೆ ಹೇಗೆ ಅಂದರೆ, ಧರ್ಮಸ್ಥಳದ ನಿರಂತರ ಮಾರ್ಗದರ್ಶನ ಮತ್ತು ನಿರಂತರ ಚಟುವಟಿಕೆ ಜೊತೆಗೆ ಇರುವುದರಿಂದ ಆಗಿದೆ. ಅದಕ್ಕೆ ಅಕೌಂಟ್ಗಳನ್ನು ಬ್ಯಾಂಕಲ್ಲಿ ಓಪನ್ ಮಾಡಿ ಆ ಅಕೌಂಟುಗಳಿಗೆ ಅವರ ಆದ್ಯತೆ, ಅವರ ಬೇಡಿಕೆಯ ಅನುಸಾರ ಸಾಲವನ್ನು ಕೊಡಲಾಗಿದೆ. ರೆಕಮೆಂಡ್ ಮಾಡೋರು ಯಾರು? ಸಂಸ್ಥೆನೇ ಮಾಡಬೇಕು. ಯಾಕಂದರೆ ಗ್ಯಾರಂಟಿಯರ್ ಆಗಿ ಸಂಸ್ಥೆ ಇದೆ. ಬ್ಯಾಂಕ್ ಸಾಲ ಕೊಡದಿದ್ರು ಕೂಡ ಅದಕ್ಕೆ ಈ ಸಂಘದ ನಿರ್ವಹಣೆ ಹೇಗಿದೆ, ಈ ಸಂಘದ ದಾಖಲಾತಿಗಳು ಚೆನ್ನಾಗಿ ಮಾಡ್ತಾ ಇದ್ದಾರಾ, ಈ ಸಂಘ ಪಡೆದ ಸಾಲವನ್ನು ಚೆನ್ನಾಗಿ ಕಟ್ತಾ ಇದ್ದಾರಾ, ಎಲ್ಲವನ್ನು ನಿರ್ವಹಣೆ ಮಾಡಿ ಅವರಿಗೆ ಸೌಲಭ್ಯವನ್ನು ಒದಗಿಸಿದೆ. ಬ್ಯಾಂಕ್ ಸೌಲಭ್ಯವನ್ನು ನೇರವಾಗಿ ಒದಗಿಸಿದೆ. ಹಾಗಾಗಿ ಇದರಲ್ಲಿ ಗೊಂದಲ ಇಲ್ಲ. ಗೊಂದಲ ಇರುವಂಥದ್ದು ಅಪಪ್ರಚಾರ ಮಾಡುವವರಿಗೆ. ಬಟ್ ನಮ್ಮ ಸಂಸ್ಥೆಗಾಗಲಿ ಅಥವಾ ಸಂಘದವರಿಗಾಗಲಿ ಯಾವುದೇ ಗೊಂದಲಗಳಿಲ್ಲ. ಅವರಿಗೆ ಸಾಲ ಕೊಡುವಾಗಲೂ ಕೂಡ ನಾವೊಂದು ಸ್ಟೇಟ್ಮೆಂಟ್ ಕೊಡ್ತೇವೆ, ರೀಪೇಮೆಂಟ್ ಶೆಡ್ಯೂಲ್ ಅಂತಂದು ಕೊಡ್ತೀವಿ ನಾವು. ಈ ರೀಪೇಮೆಂಟ್ ಶೆಡ್ಯೂಲು ಪ್ರತಿ ವಾರ ಅವ್ರು ಏನು ಕಟ್ತಾರೆ ಮತ್ತು ಕೊನೆಗೆ ಅವರ ಆ ಸಾಲದ ಕಂತು ಮುಗಿಯುವ ತನಕ ಎಷ್ಟು ಬಡ್ಡಿ ಆಗುತ್ತೆ ಅನ್ನುವಂಥ ಸ್ಪಷ್ಟತೆ ಇದೆ. ಅದರಲ್ಲಿ ಸ್ಪಷ್ಟತೆ ಇದೆ, ಅದು ಅವರ ಕೈಯಲ್ಲಿದೆ, ನಮ್ಮ ಕೈಯಲ್ಲಿಲ್ಲ.
ಅವರ ಕೈಯಲ್ಲಿರ್ತದೆ.
ಅವರು ಕಟ್ಟಿದಾಗ ಈ ವಾರ ಹೆಚ್ಚು ಕಟ್ಟಿದ್ರೂ ಅವನು ಬರೀಬಹುದು, ಅಥವಾ ನಾವು ಹೇಳಿದ ಕಂತು ಪ್ರಕಾರನೇ ಕಟ್ಕೊಂಡು ಹೋಗ್ಬೋದು, ಹೆಚ್ಚು ಕಟ್ಬೋದು. ಈಗ ಒಂದು ಸಾಲ ತಗೊಂಡು ಒಂದು ತಿಂಗಳೊಳಗೆ ಬೇರೆ ಯಾವುದೋ ಒಂದು ಹಣ ಬಂತು, ಒಂದು ಅಡಿಕೆ ಮಾರಾಟ ಮಾಡಿದ್ರು ಅಥವಾ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಒಳ್ಳೆ ಹಣ ಬಂತು, ಅವ್ರು ನಾಳೆ ಬಂದು ಕ್ಲೋಸ್ ಮಾಡ್ತಾರೆ ಅಂತಂದರೆ ಸಂಸ್ಥೆ ಅದನ್ನು ಬೇಡ ಕ್ಲೋಸ್ ಮಾಡಬೇಡಿ ಅಂತ ಹೇಳಲ್ಲ. ಬಡ್ಡಿಯ ಆಸೆ ಇತ್ತು ಅಂತಂದರೆ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಬಿಡಬಾರ್ದಾಗಿತ್ತು. ಒಂದು ತಿಂಗಳಲ್ಲೂ ಮಾಡ್ಬೋದು, ಒಂದು ವರ್ಷನೂ ಅದು CC ಖಾತೆಯ ವಿಶೇಷತೆ. CC ಖಾತೆಯಲ್ಲಿ ಹೇಗೆ ಅಂದರೆ ಯಾವಾಗ ಬೇಕಾದರೂ ನಾವು ಅದನ್ನು ಕ್ಲೋಸ್ ಮಾಡಲಿಕ್ಕೆ ಅದಕ್ಕೆ ಅರ್ಹತೆ ಇದೆ. ಆ ರೀತಿಯಲ್ಲಿ ನಡೀತಿದೆ ಸರ್.
ಯಾರಾದರೂ
ಸರ್, ಇದು ಆ ಪ್ರಕರಣವನ್ನು ನಾನಿಲ್ಲಿ ತರಲಿಕ್ಕೆ ಇಷ್ಟಪಡೋದಿಲ್ಲ.
ನ್ಯಾಯ ಸಿಗಬೇಕು,
ಯಾಕೆಂತಂದರೆ ಅದೊಂದು ಪ್ರತ್ಯೇಕ ಸಮಸ್ಯೆ. ತಾವು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದಿರಿ. ಪ್ರತ್ಯೇಕ ಸಮಸ್ಯೆ ಆಗಿದೆ ಹೌದು. ಆಗಿದ್ದಕ್ಕೆ ಅದು ಹೇಗೆ ಅದಕ್ಕೆ ಕೋರ್ಟುಗಳು ಅಥವಾ ಕಾನೂನು ಮೂಲಕ ನ್ಯಾಯ ಸಿಗಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ.
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ಆದರೆ ಇಲ್ಲಿ ನಿಮಗೆ ಒಂದು ಉಲ್ಲೇಖವನ್ನು ಮಾಡ್ತೇನೆ. ಇವತ್ತು ಆ ಒಂದು ಹೆಣ್ಣಿನ ಹೆಸರಿನಲ್ಲಿ ಪ್ರಾರಂಭವಾದ ಹೋರಾಟ ಎಷ್ಟರ ಮಟ್ಟಕ್ಕೆ ಹೋಗಿದೆ ಅಂದರೆ, ನಮ್ಮ ಯಾವುದೊಂದು ಹಳ್ಳಿಯ ಹೆಣ್ಮಗಳದ್ದು ವಿಡಿಯೋ ಮಾಡಿ ಅವರು ಹೆಣ್ಣಿನ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳುವವರು ಅದನ್ನು ಬಿಟ್ಟು ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ಹರಿಬಿಡ್ತಿದ್ದಾರೆ. ಇದು ಈ ಸ್ವಾಸ್ಥ್ಯ ಸಮಾಜ ನಾವು ಯೋಚನೆ ಮಾಡೋಣ ಯಾವ ಪರಿಸ್ಥಿತಿ ಇರಬಹುದು ಅಂತೇಳಿ. ಯಾಕಂದರೆ ಒಂದು ಹಳ್ಳಿ ಹೆಣ್ಮಗಳು ಅವಳು ಮನೆ ಉಡುಗೆಯಲ್ಲಿ ಒಂದು ನೈಟಿ ಹಾಕ್ಕೊಂಡು ಅಥವಾ ಅವಳು ಸಾಮಾನ್ಯವಾಗಿ ಮನೆಯಲ್ಲಿ ಹೇಗಿರ್ತಾರೆ ಕೆಲಸ ಮಾಡೋಣ,
ಅಂದ್ರೆ ಈ ಸಾಲ ಕಟ್ಲಿಕ್ಕೆ ಆಗದಿದ್ದವರೆಲ್ಲ ಇದನ್ನೆಲ್ಲ ಹಿಡ್ಕೊಂತಾರ ಹೇಗೆ?
ಖಂಡಿತವಾಗಿಲ್ಲ. ಸಾಲ ಕಟ್ಟಲಿಕ್ಕೆ ಆಗದವರು ನಮ್ಮಲ್ಲಿ ಖಂಡಿತವಾಗಿ ನಮ್ಮ ಬಳಿಯೇ ಬರ್ತಾರೆ.
ಹೌದು.
ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಅಂತೇಳಿ.
ಅಂದ್ರೆ ಈಗ ಶಂಕರನಾರಾಯಣದಲ್ಲಿ ಒಂದು ಗುಂಪಲ್ಲಿ ಅದೇ ರೀತಿ ಸಮಸ್ಯೆ ಆಗಿತ್ತು. ಎಲ್ಲ ಮೆಂಬರ್ಸ್ಗಳು ಸ್ಟೇಷನ್ಗೆ ಹೋದ್ರು, ಒಬ್ಬ ಕಟ್ಟಲಿಕ್ಕೆ.
ಹೋದ್ರು ಖಂಡಿತ ಸರ್.
ಬಟ್ ನಾವು ಎಷ್ಟು ಮಾತನಾಡಿದ್ರು ಅದನ್ನೇ ಹೇಳೋದು, ನೀವು ಸೌಜನ್ಯ ನ್ಯಾಯ ಕೊಟ್ಟು ನಾನು ಸಾಲ ಕಟ್ತೇನೆ ಅಲ್ಲ, ರಿಪಿಟೇಷನ್.
ಕಟ್ಟಲಿಕ್ಕೆ ಆಗದವರು ಹಾಗೇನೆ
ಹೌದು
ಬಟ್ ಈ ರೀತಿ
ಇರ್ತಾರೆ ಹೇಳ್ತಾರೆ.
ಸರ್, ಉದ್ದೇಶಪೂರ್ವಕವಾಗಿ ಕೆಲವೊಂದು ಹಿತಾಸಕ್ತಿಗಳು ಮಾಡಿದ ಪರಿಣಾಮ ಆ ರೀತಿ ಹೇಳ್ಬೋದೇ ವಿನಃ ವಾಸ್ತವವಾಗಿ ಅದನ್ನು ಖಂಡಿತವಾಗಿ ಒಪ್ಪುವಂಥ ವಿಚಾರ ಅಲ್ಲ, ಅದು ಒಪ್ಪುವಂಥ ವಿಚಾರ ಅಲ್ಲ ಅದು ಉದ್ದೇಶಪೂರ್ವಕವಾಗಿ.
ನೈಜ ಪ್ರಕರಣ ಏನೋ
ಅದನ್ನು ಮಾತಾಡ್ತಾರೆ ನೈಜ ಪ್ರಕರಣ. ಈಗ ತಮಗೆಲ್ಲರಿಗೂ ಗೊತ್ತಿದೆ ಒಂದು ನ್ಯಾಯ ಪ್ರಕರಣ ಹೇಗಿರ್ತದೆ, ಹೇಗೆ ಮಾತಾಡಬೇಕು, ನಮ್ಮ ಇತಿಮಿತಿ ಏನು ಏನು ಅಂತೇಳಿ ನಮಗೆ ಗೊತ್ತಿದೆ. ಹಾಗಾಗಿ ನಾವು ಅದನ್ನು ಸಂಬಂಧ ಇಲ್ಲ ಅಲ್ಲ.
ಸಾಲಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಅದು ಈಗಲೂ ಕೂಡ ಪೂಜ್ಯರದು ಕೂಡ ಕಲ್ಪನೆ ಇತ್ತು ಏನು ಅಂತಂದ್ರೆ ಅದು ಕೊಡಲಿ ಸಿಗ್ಲಿ ಅಂತಾನೆ ಇತ್ತು, ಯಾರು ಅದಕ್ಕೆ ಬೇಡ ಅಂದಿಲ್ಲ, ಯಾರು ಕೂಡ ಇವತ್ತಿನ ತನಕ ಕೂಡ ಅದಕ್ಕೆ ವಿರೋಧವಾಗಿ ಮಾಡಿಲ್ಲ, ಯಾರು ಮಾಡ್ತಾ ಇಲ್ಲ. ಅದನ್ನು ಅದರ ಪ್ರಕಾರ ಆಗಲಿ ಹೋಗಲಿ ಅಂತೇಳಿ. ಹಾಗಾಗಿ ಅದನ್ನು ನಾವು ಎಳೆದು ತರುವುದು ಕೂಡ ತಪ್ಪಾಗತ್ತೆ ಸಂಘದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಸಂಘದಲ್ಲಿ ಲಕ್ಷಾಂತರ ಮಂದಿ ಬದುಕನ್ನು ಕಟ್ಕೊಂಡಿದ್ದಾರೆ ಸರ್.
ಈಗ ಅವರು ಕಟ್ಟದೇ ಇದ್ರೆ ಅವರಿಗೆ ಯಾವ ಕ್ರಮ?
ಸರ್, ಸದ್ಯಕ್ಕೆ ನಾವು ಯಾವ ಕ್ರಮಗಳನ್ನು ಮಾಡಿಲ್ಲ. ಕಾರಣ ಇಷ್ಟೇ, ನಮ್ಮ ಜೊತೆ 20 ವರ್ಷ, 25 ವರ್ಷ, 30 ವರ್ಷದ ಜೊತೆ ಇದ್ದವರು ಅವರು ಅಣ್ಣ ತಮ್ಮಂದಿರು, ನಮ್ಮ ಅಕ್ಕ ತಂಗಿಯರು ಇದ್ದಾರೆ, ನಮ್ಮವರು ಇದ್ದಾರೆ. ಹಾಗಾಗಿ ಅವರು ಇವತ್ತು ಏಕಾಏಕಿ ಅವರು ಈ ರೀತಿಯ ಒಂದು ಪ್ರಕ್ರಿಯೆಗಳಿಗೆ ಇಳಿದಾಗ ಅವರಿಗೆ ಸ್ವಲ್ಪ ಮನವರಿಕೆ ಆಗಲಿ ಅನ್ನೋದು ಕಾರಣಕ್ಕಾಗಿ ಸ್ವಲ್ಪ ನಾವು ಕೂಡ ಮೌನ ಇದ್ದೇವೆ. ಆದರೆ ಮುಂದೊಂದು ದಿನ ಅದೇ ಮುಂದುವರಿದಾಗ ಅದು ಏನು ಕ್ರಮ ತಗೋಬೇಕು, ಅದಕ್ಕೆ ಅವಕಾಶಗಳಿದೆ, ಸಂಘದವರಿಗೆ ಅವಕಾಶಗಳಿದೆ. ಸಂಘದಲ್ಲಿ ಒಬ್ಬರು ಈಗ ಕಟ್ಟದೇ ಇದ್ರೆ ಅವರು ಕೂಡ ಅದಕ್ಕೆ ಬೇಕಾದ ಕ್ರಮಗಳು ತಗೊಳ್ಳಿಕ್ಕೆ 100ಕ್ಕೆ 100 ಅವಕಾಶ ಇದೆ ಸರ್. ನಮ್ಮ ವ್ಯವಹಾರವೆಲ್ಲವೂ ಕೂಡ ಅಥವಾ ನಮ್ಮ ಅಕೌಂಟ್ಗಳೆಲ್ಲವೂ ಕೂಡ 100ಕ್ಕೆ 100 ಪಾರದರ್ಶಕ ಇದೆ ಮತ್ತು ಸರ್ಕಾರದ ಮತ್ತು ನಮ್ಮ ಕಾನೂನು ನಿಯಮದ ಒಳಗೆ ಚೌಕಟ್ಟಿನೊಳಗೆ ಏನಿದೆ ಅದು 100ಕ್ಕೆ 100 ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಈ ವ್ಯಕ್ತಿಗೆ ಒಂದು ಸಂಘ ಹೇಗೆ ನಡೀತದೆ, ಸ್ವಸಹಾಯ ಸಂಘ ಹೇಗೆ ನಡೀತದೆ ಅನ್ನೋ ಒಂದು ಬೇಸಿಕ್ ನಾಲೆಜ್ ಇವನಿಗಿಲ್ಲ. ಇವನು ಹೇಳ್ತಾನೆ CC account open ಮಾಡಿಸಿದ್ದು ಅಂತ. CC account open ಅದು ಸಾಲದ ಸಂಘ, ಸಾಲದ ಅಕೌಂಟ್ ಅದು. ಈ ಕ್ರೆಡಿಟ್ ಅಕೌಂಟ್ ಇವರಿಗೆ ಮಾಡುವಂತ ಹೇಳಿದವ್ರು ಯಾರು? SB account ಯಾಕೆ ಮಾಡಲಿಲ್ಲ ಇವರು? ಅಂದರೆ ಸ್ವಸಹಾಯ ಸಂಘವನ್ನು ಪ್ರಾರಂಭದಿಂದಲೇ ಇದು ಸ್ವಸಹಾಯ ಸಂಘ, ಅದು ಸ್ವಸಹಾಯ ಸಂಘವನ್ನು ಇವ್ರು ಏನು ಮಾಡಿದ್ರು, ಪ್ರಾರಂಭದಿಂದಲೇ ಸಾಲದ ಸಂಘ ಅಂತ ಮಾಡಿಬಿಟ್ರು ಇವರು. ಇವ್ರಿಗೆ ಯಾರು CC account ಮಾಡೋದಕ್ಕೆ ಹೇಳಿದವರು, ರೈಟ್ಸ್ ಕೊಟ್ಟವ್ರು ಯಾರು, ಆ್ಯಂಡ್ ಇವ್ರದ್ದು ನಿರ್ಧಾರ ಮಾಡೋರು ಯಾರು? ಒಂದು ಸ್ವಸಹಾಯ ಸಂಘ ಅಂತ ಹೇಳಿದರೆ ಅದು ಆ ಗ್ರಾಮದ ಜನರಿಗೆ, ಆ ಸ್ವಸಹಾಯ ಸಂಘದ ಸದಸ್ಯರ ವಿವೇಚನೆಗೆ ಬಿಟ್ಟಿದ್ದು. SB account ಮಾಡಬೇಕು, CC account ಮಾಡಬೇಕು ಅಂತ. SB account ಮಾಡಿದ್ರೆ ಇವರು ಕಟ್ಟಿರೋ ಸದಸ್ಯರು ಕಟ್ಟಿರುವಂತಹ ಮರುಪಾವತಿ, ಸಾಲ ಮರುಪಾವತಿ ಏನು ಮಾಡಿದ್ದಾರೆ, ಅದಕ್ಕೆ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ತಿತ್ತು, ಮತ್ತೆ ಅವ್ರಿಗೆ ಬ್ಯಾಂಕ್ ಸ್ಟೇಟ್ಮೆಂಟು ಸ್ಟ್ರೆಂಥನ್ ಆಗ್ತಿತ್ತು, ಮತ್ತೆ ಮತ್ತೆ ಬೇರೆ ಸಾಲದ ಸೌಲಭ್ಯಗಳು ಸಿಗ್ತಾ ಇತ್ತು ಇವ್ರಿಗೆ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆದರೆ. ಇವರು CC account ಮಾಡಿ ಏನು ಮಾಡಿಬಿಟ್ರು, ಜನರನ್ನ ಕತ್ಲೆ ಒಳಗೆ ಇಟ್ಕೊಂಡ್ಬಿಟ್ರು. ಜನರಿಗೆ ಯಾವುದೇ ಬ್ಯಾಂಕ್ನಿಂದ ಏನೇನು ಸವಲತ್ತು ಸಿಗಬೇಕು ಅದರಿಂದ ವಂಚಿತರನ್ನಾಗಿ ಮಾಡಿದರು. ಆಮೇಲೆ ಈ ಅವಿವೇಕಿ ಹೇಳ್ತಾ ಇದ್ದಾನೆ, ಕೃಷಿಕರು ವಾರ ವಾರ ಕಟ್ಟೋದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ. ಇವನು ಕೃಷಿಕನ, ಕೃಷಿ ಮಾಡಿದನ, ಇವನಿಗೆ ಗೊತ್ತಿದೆಯೇನಿಲ್ಲೋ? ಕೃಷಿಕರಿಗೆ ದುಡ್ಡು ಬರೋದು ಯಾವಾಗ? ಅವರ ಬೆಳೆ ಮಾರುಕಟ್ಟೆಗೆ ಮಾರಿದಾಗ. ಅದು ವರ್ಷಕ್ಕೆ ಒಂದು ಸರಿ. ಒಂದು ಪೀಕ್ ಇದ್ರೆ ಕೆಲವೊಂದಿಷ್ಟು ನೀರಾವರಿ ಇರುವಂಥ ಭಾಗದಲ್ಲಿ ವರ್ಷಕ್ಕೆ 2 ಪೀಕ್ ತಗೊಳ್ತಾರೆ, ಭತ್ತದ ಗದ್ದೆ ಬೇರೆ ಬೇರೆ ಕಾಯಿಪಲ್ಯ ಇದ್ದಿದ್ರೆ. ಇಲ್ಲ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದೇ ಸರಿ ಬರೋದು, ಅಡಿಕೆ ಬರೋದು ವರ್ಷಕ್ಕೆ ಒಂದೇ ಸರಿ ಬರೋದು. ವಾರ ವಾರ ಹೆಂಗೆ ಕಟ್ಟಕ್ಕಾಗತ್ತೆ ಅವ್ರಿಗೆ?
ಕೃಷಿ ಕಾರ್ಮಿಕರಿಗೂ ಕೂಡ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ವರ್ಷದ 12 ತಿಂಗಳನ್ನು ಕೂಡ 365 ದಿನನೂ ಕೂಡ ಕಾರ್ಮಿಕರಿಗೆ ಕೆಲಸ ಇಲ್ಲ. ಅಲ್ಲಿ ಕೆಲಸ ಇದ್ರೂ ಕೂಡ ಅವರಿಗೆ ಸಿಗುವಂಥ ಕೂಲಿ ಒಂದು ದಿನ ನಡೆಸೋದಕ್ಕಾಗೋದಿಲ್ಲ. ಒಂದು ದಿನಕ್ಕೆ ಏನು ಸಿಗುತ್ತೆ ಅದರಿಂದ ಅವ್ರ ಕುಟುಂಬನೇ ಸಾಗೋದಿಲ್ಲ. ಅಂಥದ್ರಲ್ಲಿ ವಾರದ ಬಡ್ಡಿ ಹೆಂಗೆ ಕಟ್ತಾರೆ ಇವರು? ಇವನು ಹೇಳ್ತಾನೆ ಕೃಷಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಾನೆ. ಹಿಂಗಾಗಿ ಈತನಿಗೆ, ಈ ವ್ಯಕ್ತಿಗೆ ಏನು ಇದನ್ನಂತಾನೆ ಗೊತ್ತಿಲ್ಲ. ಕೃಷಿ ಚಟುವಟಿಕೆಗಳು, ಕೃಷಿಯಲ್ಲಿ ಆರ್ಥಿಕತೆ, ಅದ್ರ ಬಗ್ಗೆ ಈತನಿಗೆ ನಾಲೆಜೇ ಇಲ್ಲ. ಆಮೇಲೆ ಈತ ಹೇಳೋದು ನಾವು ಪಾರದರ್ಶಕವಾಗಿದ್ದೇವೆ ಅಂತ ಹೇಳ್ತಾನೆ. ಪ್ರತಿ ಇದರಲ್ಲಿನೂ ಕೂಡ ನಾವು ಪಾರದರ್ಶಕತೆಯನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಾನು ನಿಮಗೆ ಮೊನ್ನೆ ತಾನೇ ಹಾನಗಲ್ ತಾಲೂಕಿನಲ್ಲಿ ಮಾತಾಡಿದಂತಹ ರೈತರು ಮತ್ತು ಅಲ್ಲಿ ಸಂಘದ ಸದಸ್ಯರು, ಏನು ರೈತರು ಮತ್ತು ಕಾರ್ಮಿಕರು ಏನಿದ್ದಾರೆ ಅವ್ರು ಹೇಳಿದ್ದನ್ನು ನಾನು ಕಳಿಸ್ಕೊಡ್ತಾ ಇದ್ದೇನೆ. ಸ್ವತಃ ಅವ್ರು ಕೇಳಿದಾಗೆ ಇವರದೇ SKDRDPದವ್ರು ಹೇಳೋದು, ನಾವು ಒಂದು ವರ್ಷ 2 ವರ್ಷಕ್ಕೆ ನಾವು ಸ್ಟೇಟ್ಮೆಂಟ್ ಕಳಿಸ್ತೀವಿ ಅಂತ ಹೇಳ್ತಾರೆ. ಇವನು ಹೇಳ್ತಾನೆ ಕಾಲ ಕಾಲಕ್ಕೆ ತಕ್ಕ ತಿಂಗಳಿಗೆ ನಾವು ಕಳಿಸ್ತೀವಿ ಅಂತ ಹೇಳ್ತಾರೆ. ಫಸ್ಟ್ ಇವನು ಉತ್ತರ ಕೊಡಬೇಕಾಗಿರೋದು, ವಾರದ ಬಡ್ಡಿ ನೀವು ಯಾಕೆ ವಾರ ವಾರ ಯಾಕೆ ಕಟ್ಟಿಸ್ಕೊಳ್ತಾ ಇದ್ರಿ? ನೀವು ಯಾರು ಹೇಳಿದವರು? ಅಧಿಕಾರ ಕೊಟ್ಟವ್ರು ಯಾರು ನಿಮಗೆ? ಪ್ರತಿ ವಾರ ಕಟ್ಟೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಆಮೇಲೆ ಸಂಘನೇ ನಡೆಸ್ತಾ ಇರೋದು, ಅದೇ ಧರ್ಮಸ್ಥಳನೇ ನಡೆಸ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಸಂಘದ, ಸ್ವಸಹಾಯ ಸಂಘದ ನೇಚರ್ ಆ ಥರ ಇಲ್ಲ, ಪ್ರಕ್ರಿಯೆ ಆ ಥರ ಇಲ್ವೇ ಇಲ್ಲ. ಯಾವುದೋ ಒಂದು ಕೇಂದ್ರೀಕೃತವಾಗಿ ಒಂದು ಡಿಸೈಡ್ ಮಾಡೋದು ಅಂಥದ್ದಲ್ಲ. ಸ್ವಸಹಾಯ ಸಂಘ ಅಂತ ಹೇಳಿದ್ರೆ ಆ ಗ್ರಾಮದ ಆ ಸಂಘದ ಸದಸ್ಯರೇ ನಿರ್ಣಯ ಮಾಡಬೇಕು. ಇವರು ಹೇಳಿದ್ದು ಸ್ವಸಹಾಯ ಸಂಘ ಇಲ್ಲಿ ಯಾಕೆ ತರ್ತಾ ಇದ್ದಾರೆ? They are the BC agents ಅವರು, they are agents. 13.5% ಅಂತ ಹೇಳ್ತಾ ಇದ್ದಾರಲ್ಲ, ಶುದ್ಧ ಸುಳ್ಳದು. ಲೆಕ್ಕ ಹಾಕಿ, ಇವನು 6,500 ವರ್ಷಕ್ಕೆ 13,500 ಆಗುತ್ತೆ, ವಾರ ವಾರ ಕಟ್ಟಿದ್ರೆ 6,500 ಆಗುತ್ತೆ ಅಂತ ಹೇಳಿ. ಹಂಗಿದ್ರೆ ಈಗ ಯಾರು 1 ಲಕ್ಷ ಲೋನ್ ತಗೊಂಡಿದ್ದಾರೆ ಅವ್ರು ಇವನಿಗೆ 6,500 ರೂಪಾಯಿ ಈಗಲೇ ಕೊಟ್ಬಿಡ್ತಾರೆ, ಒಂದು ವರ್ಷಕ್ಕೆ ಮುಗಿಸಂತ ಹೇಳಿ ಇವನಿಗೆ 6,500ದಲ್ಲಿ. ಎಷ್ಟು ಸುಳ್ಳು ಹೇಳ್ತಾರೆ ಇವರು. ಇವರು ಇದನ್ನ ಹೇಳಬೇಕಾಗಿರೋದು ಪ್ರೆಸ್ ಮೀಟ್, ಪ್ರೆಸ್ ಕ್ಲಬ್ ಕರೆದು ಹೇಳಬೇಕಾಗಿಲ್ಲ. ಇವರು ಜನರ ಮುಂದೆ ಹೋಗಲಿ, ನಾವು ಜನರ ಮುಂದೆ ಹೋಗಿ ಸಮಸ್ಯೆಗಳನ್ನು ಕೇಳಿ ನಾವು ಸಮಾಜದ ಮುಂದೆ ಇಡ್ತಾ ಇದ್ದೀವಿ, ನೇರವಾಗಿ ಜನರ ಮುಂದೆನೇ ಹೋಗ್ತಾ ಇದ್ದೀವಿ ನಾವು. ಇವರಿಗೆ ಆ ಒಂದು ಸಂಘ, ನಾವು ಯಾವ್ದಾದ್ರೂ ಒಂದು ಸಂಘ ಅಂತಲ್ಲಿ ಒಂದು ಊರಿಗೆ ಗ್ರಾಮಕ್ಕೆ ಹೋಗ್ಲಿ, ಸಂಘದ ಸದಸ್ಯರ ನಡುವೆ ಕೂಡಿಸ್ಲಿ, ಇವರು ಕುತ್ಕೊಳ್ಳಿ, ಅಲ್ಲಿ ಉತ್ತರ ಕೊಡ್ಲಿ. ಇವರು ಇಲ್ಲಿ ಪ್ರೆಸ್ ನಂಬರ್ನಲ್ಲಿ ಕುತ್ಕೊಂಡು ಮುಂಚಿತವಾಗಿ ಹೇಳಿದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಅಂಥವೆಲ್ಲ ಬೇಡ. ನೇರವಾಗಿ ಜನರ ನಡುವೆ ಹೋಗ್ಲಿ, ಜನರ ನಡುವೆ ಏನು ಸಂಘದ ಸದಸ್ಯರಿದ್ದಾರೆ ಅವ್ರಿಗೆ ಹೇಳಿ, ನಾವು ಕೊಟ್ಟಿರೋದ್ರಿಂದ ಇಷ್ಟು ನಿಮಗೆ ಅನುಕೂಲ ಆಗಿದೆ ಅಂತ ಇವರು ಹೇಳಿ ಮಂಗಳಾರತಿ ಎತ್ತಿ ಕಳಿಸ್ತಾರೆ. ಇವರು 20 ವರ್ಷದಿಂದ ಸುಲಲಿತವಾಗಿ ಸರಾಗವಾಗಿ ನಡೀತು ಬರ್ತಾ ಇದೆ, ಈಗ ಇವರೇನೋ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಸ್ವಾಮಿ, 20 ವರ್ಷದಿಂದ ನಿಮ್ಮನ್ನ ಪ್ರಶ್ನೆ ಮಾಡೋರು ಯಾರು ಇದ್ದಿದ್ದಿಲ್ಲ, ಆ ಧೈರ್ಯ ಯಾರಿಗಿದ್ದಿದ್ದಿಲ್ಲ. ಸೌಜನ್ಯ ಹೋರಾಟದಿಂದ ಪ್ರತಿಯೊಬ್ಬರಿಗೂ ಕೂಡ ಧೈರ್ಯ ಬಂದಿದೆ, ಇದು ನಿಮ್ಗೆ ಗೊತ್ತಿರಲಿ. ಸೌಜನ್ಯ ಹೋರಾಟದಿಂದ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಗ್ರಾಮ ಗ್ರಾಮಗಳಲ್ಲಿ ನೀವು ಮಾಡ್ತಾ ಇರುವಂಥ ಅವ್ಯವಹಾರ, ಪಾರದರ್ಶಕತೆನೇ ಇಲ್ಲ, ನೀವು ಮಾಡ್ತಾ ಇರುವಂಥ ಗೋಲ್ಮಾಲ್ ಏನಿದೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ.
ಹಿಂಗಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ನಂತರ 20 ವರ್ಷದ ಹಿಂದೆ ಸೋಷಿಯಲ್ ಮೀಡಿಯಾ ಇದ್ದಿದ್ದಿಲ್ಲ ಸ್ವಾಮಿ. ಇರುವ ಮಾಧ್ಯಮಗಳನ್ನೆಲ್ಲ ನೀವು ಬಂದ್ ಮಾಡಿ ಹಾಕಿದ್ರಿ. ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಯಾವ ಮಾಧ್ಯಮದವರು ಕೂಡ ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ದಿಲ್ಲ. ಆದರೆ ಇವತ್ತು ಸ್ವತಂತ್ರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ಕೂಡ ಮಾಧ್ಯಮದ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಅದರ ಸಲುವಾಗಿ ಇಷ್ಟು ನಿಮ್ಮ ಹಗರಣಗಳು ಜಗಜ್ಜಾಹೀರಾಗ್ತಾ ಇದೆ. ಇದನ್ನ ಅರ್ಥ ಮಾಡ್ಕೋಬೇಕು. ನೀವೇನು ಪ್ರೆಸ್ ಮೀಟ್ ಪ್ರೆಸ್ ಕ್ಲಬ್ಬಲ್ಲಿ ಹೇಳ್ತಾ ಇದ್ದೀರಲ್ಲ, ಆಯಿತು, ನೀವು ವಿವರಣೆ ಕೊಟ್ಟಿದ್ದೀರಿ, ಓಕೆ. ಆದರೆ ಅದೇ ಪ್ರಶ್ನೆಗಳನ್ನು, ಅದೇ ನಿಮ್ಮ ವಿವರಣೆಯನ್ನು ಇವ್ರು ಏನು ಮಾಡಬೇಕು, ಜನರ ಮುಂದೆ ಹೋಗಿ, ಇವರ ಸಂಘದ ಸದಸ್ಯರ ಮುಂದೆ ಹೋಗಿ ಹೇಳಿ, ಆವಾಗ ನೋಡೋಣ. ಅಲ್ಲಿ ಹೋಗಿ ಮಾತಾಡಬೇಕಾದ್ರೆ ನೀವು ವಿಡಿಯೋ ಮಾಡ್ಕೋಬೇಡಿ, ವಿಡಿಯೋ ಮಾಡ್ಕೋಬೇಡಿ ಅಂತ ತಾಕೀತು ಮಾಡ್ತೀರಲ್ರಿ. ಇವ್ರದೇ ಸಂಘದ, ಇವರು ಧರ್ಮಸ್ಥಳದವರು ಯಾಕೆ ವಿಡಿಯೋ ಮಾಡ್ಕೋಬಾರ್ದು? ನೀವು ಪ್ರೆಸ್ ಮೀಟಲ್ಲಿ ಮಾತಾಡಿದ್ ಮಾತ್ರ ವಿಡಿಯೋ ಮಾಡ್ಕೊಂಡು ಹಾಕ್ಬೇಕಾ? ಪಾರದರ್ಶಕತೆ ಅಂತ ಹೇಳಿದರೆ ಸರಿಯಾಗಿ ನೀವು ಅದನ್ನು ಕೇಳಿಸ್ಕೊಳ್ಳಿ, ಅದನ್ನು ಜನರಿಗೆ ಮಾಹಿತಿ ಕೊಡಬೇಕು. ಇನ್ನೂ ಇದೆ ಒಂದು ಏನೋ ಸ್ಟೇಟ್ಮೆಂಟ್ ಕೊಡ್ತೀವಿ ವಾರ ವಾರ 15 ದಿನಕ್ಕೊಂದು ರೀ. ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಅದಕ್ಕೆ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ, ಫ್ರಾಡ್ ಫೇಕ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ತೋರಿಸ್ತಾ ಇದ್ದೀನಿ ಅದನ್ನ. ಅದ್ರ ಕಾಪಿನೇ ಇವ್ರ ಮುಂದೆ ಹಿಡಿತಾ ಇದ್ದೀನಿ, ಅದಕ್ಕೇನು ಉತ್ತರ ಕೊಡ್ತಾರೆ ನೋಡೋಣ.